ಓದಿದ್ದು ಎಂಎ ಅರ್ಥಶಾಸ್ತ್ರ, ಮಾಡುತ್ತಿರುವುದು ಕೃಷಿ ಶಾಸ್ತ್ರ. ಬೆಂಗಳೂರಿನ ಕೆಲಸ ಬಿಟ್ಟರು, ಕೃಷಿಯಲ್ಲೇ 20 ಕುಟುಂಬಕ್ಕೆ ಆಧಾರವಾದರು.
ನಾನೊಬ್ಬ ರೈತ ಅಂತಂದಾಗ ನನಗೆ ಇವತ್ತು ಈ ದೇಶದ ಪ್ರಧಾನ ಮಂತ್ರಿ ಸ್ಥಾನಕ್ಕಿಂತ ಅತಿ ಹೆಚ್ಚಿನ ಖುಷಿ ನನಗದ.
ಕೃಷಿ ಮಾಡಬೇಕು ಅಂತ ಅನ್ಕೊಂಡಾಗ ನಿಮ್ಮ ಕಣ್ಣೆದುರಿಗೆ ಇದ್ದಂತಹ ಸವಾಲುಗಳು ಅಥವಾ ಸಮಸ್ಯೆಗಳು ಏನಾಗಿತ್ತು?
ಅದನ್ನ ಇವತ್ತಿಗೂ ನೆನೆಸ್ಕೊಂಡಾಗ ಬಹಳ ನೋವಾಗ್ತದೆ.
ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಸಂಘ ಕಟ್ಟಿದ ಪ್ರಗತಿಪರ ರೈತ.
ಭಾರತ ದೇಶದ ಮೂಲ ಬೆನ್ನೆಲುಬು ಕೃಷಿ ಅಂತ ಹೇಳ್ತಿದ್ರಿ, ಎಲ್ಲಿದೆ ಬೆನ್ಮೂಳೆನ? ಎಲ್ಲ ಕಿತ್ತಾಕ್ಬಿಟ್ಟಿದ್ರಲ್ಲ.
ನಿಮ್ ಮುಖ ಪರಿಚಯನೇ ಅವರಿಗಿಲ್ಲ, ಆದ್ರೂ ನಿಮ್ ಹೆಸರಲ್ಲಿ ಇದು ಹೋಗಿದೆ.
ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದುರಂತ.
ನಮ್ಮ ಬಾಹುಬಲಿ ವೀಕ್ಷಿಸಿ ಸಂಜೆ 7 ಗಂಟೆಗೆ.